ನಮಸ್ಕಾರ ಎಲ್ರಿಗೂ. ಸೂಜಿ ದಾರದಿಂದನ ಮನ್ಯಾಗ ಜಿಗ್ಜಾಗ್ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಇವಾಗ ನಾವು ಒಂದು ಸೀರೆ ಎಡ್ಜು ಸೆರಗಿಂದಿರುತ್ತಲ್ಲ, ಅದನ್ನು ತಗೊಂಡು ಒಂದು ದಾರ ತಗೊಂಡು ಅದನ್ನೇನು ಮಾಡಬೇಕು, ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ಏನಿಲ್ಲ, ಆ ಸೀರೆನ ಒನ್ ಟೈಮಿಂಗೆ ಟರ್ನ್ ಮಾಡಿದ್ರೆ ಅದು ರೌಂಡ್ ಆಗುತ್ತೆ. ಅದು ರೌಂಡ್ ಆಗಿರೋದ್ರಿಂದ ಅದನ್ನು ಕ್ರಾಸಿಂದ ಹಾಕೋತ ಹೋಗಬೇಕು. ಇನ್ನೊಂದು ಜಿಗ್ಜಾಗಿಗೆ ಎರಡು ಎಳೆ ಹಾಕಬೇಡ್ರಿ, ಚೆನ್ನಾಗಿ ಬರಲ್ಲ, ಒಂದೆಳೆನೇ ಹಾಕ್ಕೊಡ್ರಿ. ಇವಾಗ ನೋಡಿರಿ, ಅದು ಒಂದೊಳೆ ಹತ್ತಿರ ಹತ್ತಿರ ಆಗಲಿಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು ಅಂದರೂ ಅದನ್ನು ದಾರದಿಂದ ನೀಟಾಗಿ ಮಾಡ್ಕೋಬೋದು ನಾವು. ಯಾಕಂದ್ರೆ ಇವಾಗ ಒನ್ ಟೈಮ್ ಹಾಕೋ ಮುಂದೆ ಸ್ವಲ್ಪ ಮುಂದೆ ಸ್ವಲ್ಪ ಹಿಂದೆ ಆಗ್ಬೋದು, ಆದ್ರೇನು ದಾರದಿಂದ ನೀಟಾಗಿ ಮಾಡ್ಬೋದು. ಅದು ರೌಂಡ್ ಗಟ್ಟಿರೋದು ಫುಲ್ ಟೈಟಾಗೆ ಎಳಿಬೇಡ್ರಿ ದಾರನ. ಟೈಟಾಗಿ ಎಳೆದ್ರೆ ಅದು ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಬಂದಂಗೆ ಆಗುತ್ತೆ. ಅದಕ್ಕೆ ಇವಾಗ ನಾನು ಒಂದು ಕಡೆ ಟರ್ನ್ ಮಾಡಿ ಹಿಂಗೆ ಎರಡು ಬೆರಳಲ್ಲಿ ಅಂದ್ರೆ ಫಿಂಗರ್
ಅದನ್ನು ಉಂಗುರ ಬೆರಳು ಹೆಬ್ಬೆರಳಲ್ಲಿ
ಅದನ್ನು ಇಟ್ಕೊಂಡು ನಾನು ರೌಂಡ್ ಮಾಡಿ, ಯಾಕಂದ್ರೆ ಅದು ಗ್ರಿಪ್ ಸಿಗುತ್ತೆ ಮತ್ತು ರೌಂಡ್ ಹಾಳಾಗಲ್ಲ ಅಂತ. ಇವಾಗ ನಾನು ಕ್ರಾಸಿಂದ ಹಾಕ್ತಾ ಬರಬೇಕು, ಅಂದ್ರೆ ನೀಟಾಗಿ ಬರುತ್ತೆ. ಓರ್ಲಕ್ಕಿಂತನೂ ಬೇಗನೆ ನಾವು ಜಿಗ್ಜಾಗ್ನ ಮಾಡ್ಕೋಬೋದು. ಒಂದು ಕಡೆ ಸೆರ್ಗಿಗೆ ಒಂದು 30 ನಿಮಿಷನಾಗೆಲ್ಲ ಒಂದು ಕಡೆ ಸೆರ್ಗಿ ಕಂಪ್ಲೀಟ್ ಮಾಡ್ಬೋದು ನಾವು. ಇನ್ನೊಂದು ಒಂದು 20 ರೂಪಾಯಿಗೆ ಇಷ್ಟೆಲ್ಲ ಯಾಕೆ ಬೇಕು ಅನ್ನೋರ್ಗಂತೂ ಅಲ್ಲ ಈ ವಿಡಿಯೋನ. ನಾವು ಖಾಲಿ ಇರ್ತೀವಿ, ಕಲಿಬೇಕು ಅನ್ನೋರಿಗೆ ಮಾತ್ರ ಈ ವಿಡಿಯೋ ಅಂತ ಹೇಳ್ತೀನಿ. ಯಾಕಂದ್ರೆ ಏನು 20 ರುಪೀಸ್ ಕೊಟ್ಟರೆ ಜಿಗ್ಜಾಗ್ ಹಾಕಿಸ್ಕೋಬೋದು ಅನ್ನೋದಲ್ಲ, ಹಾಕಿಸ್ಕೋಬೋದು, ಆದ್ರೇನು ಕಲಿತು ಬಿಟ್ರಾಯ್ತು ಅನ್ನೋರಿಗೆ ಮಾತ್ರ ಈ ವಿಡಿಯೋ. ಯಾಕಂದರೆ ನಮ್ಗೆ ಯಾವುದು ಬಂದಿಲ್ಲ ಅನ್ನೋ ಥರ ಇರಬಾರ್ದು. ನಾನು ಅಲ್ಲಿ ಇಟ್ಕೋತಾ ಇದ್ದೀನಿ ನೋಡಿರಿ, ಎರಡು ಬೆರಳಿಂದ ಅದನ್ನು ಟೈಟ್ ಮಾಡಿ. ನಾನು ಒಂದು ದಿನಕ್ಕೆ ಒಂದು ಹೊಸ ಕೆಲಸ ಅಂತ ಮಾಡ್ತೀನಿ. ಹಾಗಾಗಿ ಅಡುಗೆ ಎಲ್ಲರೂ ಮಾಡ್ತೀವಿ, ಮನೇನ ಕೆಲಸನೂ ಎಲ್ಲರೂ ಮಾಡ್ತೀವಿ, ಅದ್ರ ಜೊತೆ ಇನ್ನೊಂದು ಹೊಸದು ಅಂತ ಮಾಡಿದಾಗ ನಮಗೂ ಮೈಂಡ್ ಫ್ರೆಶ್ ಇರುತ್ತೆ, ನಾವು ಒಂದು ಹೊಸದು ಕಲಿತ್ವಿ ಅನ್ನೋ ಥರ ಇರುತ್ತೆ. ಹಾಗಾಗಿ ನಾನು ವಿಡಿಯೋನ ಹಾಕಿರೋದು. ಯಾಕಂದರೆ ಎಲ್ಲ ಹೆಣ್ಮಕ್ಳ ಮೈಂಡು ಒಂದೇ ಥರ ಇರುತ್ತೆ ಅಂತ ಅಲ್ಲ. ಯಾರೆಲ್ಲ ಕಲಿಬೇಕು ಅಂದ್ಕೊಂಡಿರಿ ಅವರು ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ನೋಡಿರಿ. ಅಂದ್ರೆ ನನಗೂ ಈ ಥರ ಮತ್ತೆ ಬೇರೆ ಹಾಕೋಕ್ಕೆ, ವಿಡಿಯೋಗಳನ್ನು ಹಾಕೋಕ್ಕೆ ಮೋಟಿವೇಶನ್ ಅನ್ನಂಗೆ ಅನ್ಸುತ್ತೆ. ನನಗೂ ಒಂದು ರೀತಿ ಸಬ್ಸ್ಕ್ರೈಬರ್ ಜಾಸ್ತಿ ಆದರು ಅಂದ್ರೆ ಖುಷಿ ಅನ್ನಂಗೆ ಅನ್ಸುತ್ತೆ. ಇವಾಗ ಆ ಕಡೆಯಿಂದ ಹಾಕೊಂಡು ಬಂದ್ನಲ್ಲ, ಇವಾಗ ವಾಪಸ್ಸು ನಾವು ಈ ಕಡೆಯಿಂದ ಹಾಕೊಂಡು ಹೋಗಬೇಕು. ಏನಿಲ್ಲ, ಅದು ಏನಿವಾಗ ಸೂಜಿ ದಾರದಿಂದ ಚುಚ್ಚಿರ್ತೇವಲ್ಲ ಅದೇ ಪ್ಲೇಸಿಂದನೇ ಹಾಕಿದ್ವಿ ಅಂದ್ರೆ ಅದು ಹೆಂಗೆ ಮಲ್ಟಿಪ್ಲಿಕೇಶನ್ ಚಿಹ್ನೆ ಥರ ಬರುತ್ತೆ, ಒಂಥರ ಈ ಇಂಟು ಅಷ್ಟೇ. ಆ ಇಂಟು ಚಿಹ್ನೆ ಬಂತು ಅಂದ್ರೆ ನಮ್ಗೆ ಜಿಗ್ಜಾಗ್ ಹಾಕಕ್ಕೆ ಬಂತು ಅಂತ ಅರ್ಥ. ಅದನ್ನೊಂದು ನೋಡ್ಕೊಳ್ರಿ ಅಷ್ಟೇ. ಏನು ಕ್ರಾಸಿಂದ ಹಾಕೊಂಡು ಬಂದಿರ್ತೀವಿ, ಕ್ರಾಸಿಂದ ಹಾಕೊಂಡು ಹೋಗೋದು. ಈ ನಿಮಗೆ ದಾರ ಗೊತ್ತಾಗಲಿ ಅನ್ನೋದಕ್ಕೆ ನಾನು ಬ್ಲೂ ಬಟ್ಟೆಗೆ ವೈಟ್ ದಾರ ತೊಗೊಂಡು ಹಾಕ್ತಾ ಇರೋದು. ಹತ್ತತ್ರ ಒಂದು ಅರ್ಧ ತಾಸಲ್ಲಿ ಹಾಕಿ ಮುಗಿಸ್ಕೋಬೋದು. ಇವಾಗ ನಾನು ಹಾಕ್ತಾಯಿದ್ದೀನಿ ನೋಡ್ರಿ, ಅಲ್ಲಿ ಸೂಜಿ ಏನು ಚುಚ್ಚಿರ್ತೀವಲ್ಲ ಅದೇ ಪ್ಲೇಸಿಗೆ ವಾಪಸ್ಸು ಅದನ್ನು ಸುಚ್ಚಬೇಕು. ಇವಾಗ ಫಸ್ಟ್ ಹಾಕೊಂಡು ಬಂದ್ವಲ್ಲ, ಅದ್ರ ಕೆಳಗೆ ಸುಚ್ಚಿದ್ರೆ ಅದು ಮಲ್ಟಿಪ್ಲಿಕೇಶನ್ ಚಿಹ್ನೆ ಥರ ಬರುತ್ತೆ. ಅದು ನಮಗೆ ನೀಟಾಗಿ ಓರ್ಲಾಕ್ ಇದು ಸಾರಿ ಜಿಗ್ಜಾಗು ಬರುತ್ತೆ. ಅಟ್ಲೀಸ್ಟ್ ನಮ್ಮ ಸೀರೆಗಳಿಗೆ ಜಿಗ್ಜಾಗ್ ಹಾಕ್ಸಿದ ಮೇಲೆ ಒಂದೊಂದು ಟೈಮ್ ಬಿಚ್ಕೊಂಡಿರುತ್ತಲ್ಲ, ಆ ಬಿಚ್ಕೊಂಡಿದ್ದಾದರೂ ನಾವು ಹಾಕೊಳ್ಳೋಕ್ಕೋಸ್ಕರ ಅಂಥೇಳಿ ಜಿಗ್ಜಾಗ್ನ ಕಲೀನ. ಯಾಕಂದ್ರೆ ಕಲಿತ ವಿದ್ಯೆ ಅಂತೂ ಯಾವುದೂ ಹಾಳಾಗಂಗಿಲ್ಲ. ಯಾಕೆ ಕಲಿತು ಬಿಟ್ಟರೆ ಒಳ್ಳೆಯದು. ಕಲೀದೆ ಸುಮ್ಮನೆ 20 ರೂಪಾಯಿ ಕೊಟ್ಟು ಹಾಕಿಸ್ಕೋಬೋದು ಅನ್ನೋರಿಗೆ ಏನು ಹೇಳೋಕ್ಕಾಗಲ್ಲ. ಆದ್ರೇನು ಯಾವುದಾದ್ರೂ ಕಲಿತ್ರೆ ಏನಾಗಲ್ಲ ಅನ್ನೋರಿಗೆ ಈ ವಿಡಿಯೋ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಆಲ್ರೆಡಿ ಒಂದು ಸೈಡ್ ಹಾಕಿದ್ದೆ, ಇನ್ನೊಂದು ಸೈಡ್ ಹಾಕೋಕ್ಕೋಸ್ಕರ ಅಂಥೇಳಿ ನಾನು ನಿಮಗೆ ತೋರ್ಸಕ್ಕಂತೇಳಿ ಈಗ ಮಲ್ಟಿಪ್ಲಿಕೇಶನ್ ಚಿಹ್ನೆ ಥರ ಬಂದೈತಲ್ಲ, ಅದೇ ನಮ್ಮದು ಜಿಗ್ಜಾಗು. ಇವಾಗ ನಾನು ಒಂದು ಸೈಡ್ ಹಾಕಿದ್ದೆ, ನಿಮಗೂ ತೋರಿಸಿದ್ರಾಯ್ತು ಅನ್ನೋಕ್ಕೋಸ್ಕರ ಇನ್ನೊಂದು ಕಡೆನೂ ಹಾಕಿ ತೋರಿಸಿದೆ. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. Thank you, ಧನ್ಯವಾದಗಳು.